ತಾತ್ಯ, ನಾನು ನೋಡಿದ್ರೆ ತಾತ್ಯ ಒಂದು ಬಂಗಾರ ಇದ್ದಂಗ, ತಾತ ಇವು ನೋಡಿದ್ರೆ ಕಬ್ಬಿನ ಚೂರು ಇದ್ದಂಗ.
ಹಾ. ಹೌದು ಹೌದ್ರಿ.
ತಾತ್ಯ, ಇದು ಅಲ್ಲದೆ ನಾವು ನೋಡ್ರೆ ಗೌಡರು, ತಾತ ಇವು ನೋಡಿದ್ರ ಹಳಬ, ಅತ್ತಿ ಮಾವ ಗಂಡ ಸುಬೇದಾರ.
ಹೌದು ಹೌದು
ತಾತ ಮನೆಯಲ್ಲಿ ಸುಬೇದಾರ ಅಂತ ಗಂಡದಕ್ಕಾಗ್ಲಿ ಇವನ ಬೇರೆ ನಾನು ಹೊತ್ತುವುದಿಲ್ಲ.
ಹೌದು ಹೌದು ಹೌದು.
ತಾತ ಇವ್ ಕರಿಬಾರ್ದು, ನಾನು ಬರೋದಿಲ್ಲ ಅಂತ ಹೇಳ್ರಿ.
ಹಾ, ಹಿಂಗಳ್ಳೆವು.
ಹಿಂಗಳ್ರಿ.
ಏನ
ತಾತ ಏನಾಯ್ತು?
ನೀವು ನಾವು ಗಂಡ ಮಕ್ಕಳು ನೋಡ್ರೆ ಕಬ್ಬಿನ ಚೂರ್ತ, ಅವ್ರು ನೋಡ್ರೆ ಬಂಗಾರ್ತ, ಅವ್ರ ಗೌಡ್ರತ, ನೀವು ಹಳಬರ್ತ. ಗೌಡ್ರಗ ಹಳಬ್ಗ ಬಿಗತನ ಆಗೋದಿಲ್ಲ.
ಆಗೋದಿಲ್ಲ.
ಇದು ಅಲ್ಲದ ಅತ್ತಿ ಮಾವ ಗಂಡ ಸುಬೇದಾರ.
ತಾತ ಮಾಡ್ಕೊಂಡ್ರೆ ಆಗ್ತಿತ್ತು.
ಮಾಡ್ಕೊಂಡ್ರೆ ಆಯ್ತು. ಈ ನಡ್ದೊಬ್ರ ಖರೆ ಅವ್ರೊಳಗೆ ಚಾರಿ ಇಲ್ಲ, ಅದು ನಿನ್ನೊಳಗೆ ಚಾರಿ ಇರ್ಬೇಕಾದ್ರೆ ಅವ್ರೊಳಗೆ ಇಲ್ಲ. ಏನ ಅತ್ತಿ ಮಾವ ಗಂಡ ಸುಬೇದಾರದ ಜಬರ್ದಸ್ತ್ ಕೇಳ್ರ ಏನು ಉಳಿಕಿಲ್ಲ ಅಂತ ಹೇಳ್ತಾರ ಅವ್ರು.
ತಾತ್ಯ, ಹೆಣ್ಮಕ್ಳಂದ್ರ ಒಂದು ಬಂಗಾರ ಇದ್ದಂಗ, ಗಂಡ ಮಕ್ಕಳಂದ್ರ ಒಂದು ಕಬ್ಬಿನ ಚೂರ ಅಂತ ಹೇಳ್ತಾರೆ ಇವ್ರು.
ಹೌದು ಹೌದೌದು. ಚೂರ ಹೇಳ್ರಿ.
ಅಂದ್ರ ಹೆಣ್ಮಕ್ಳು ಯಾವ ಕಾಲಕ್ಕೂ ಶ್ರೇಷ್ಠ ಅದಾರು.
ಹೌದೌದು
ಹೆಣ್ಮಕ್ಳು ಹೆಚ್ಚು ಮಾಡಿ ತೋರಿಸಿದ, ಹೌದಲ್ಲ?
ಹೌದು ಹೌದು.
ತಾತ್ಯ, ಹುಟ್ಟಿ ಬಂದ ದೇಹ ಇದ ಬಿಟ್ಟ ಹೋಗುವಾಗ ಕೆಟ್ಟ ನಡತೆ ಯಾಕ ಹುಡುಗಿ ನಿನ್ನಲ್ಲಿ, ಸುಟ್ಟ ಹಾಕ ಹುಡುಗಿ ಅದನ್ನು ಮೊದಲು ನೀನು ನಿನ್ನ ದೇಹದಲ್ಲಿ.
ಹಾ, ಹೌದೌದು ಹೌದು
ಮಾನವ ಜನ್ಮ ಶ್ರೇಷ್ಠ ಅಂತ ಸೃಷ್ಟಿಯ ನಿಯಮ ಹೇಳತೈತಿ.
ಹೌದು.
ಮಾನವ ಜನ್ಮ ಅಂದ್ರ ಆಯ್ತ ಹುಡುಗಿ ಒಂದು ಅರವಿನ ಜನ್ಮ. ಅರವಿನ ಜನ್ಮಕ್ಕೆ ಬಂದ ಮೇಲೆ ಅರವೆಂಬ ಗುರುವಿನ ಸಂಘ ಮಾಡಬೇಕ, ಮೋಕ್ಷ ದಾರಿ ಒಂದ ಹಿಡಿಯಬೇಕ.
ಓಂ ನಮಃ ಶಿವಾಯ.
ತಾತ್ಯ, ಆಚಾರ ನುಡಿಯಬೇಡ, ವಿಚಾರ ಮಾಡಿ ನೋಡ ಬಲ್ಲವರ ದಾರ ಎಲ್ಲಾರು ಈ ಸಭೆಯದೊಳಗ.
ಹಾ, ಹೌದು
ಅಲ್ಲದ ಮಾತನಾಡಿದರ ಸಲ್ಲಿಗೊಮ್ಮೆ ಕೇಳತೇನ, ಎಲ್ಲಿಂದ ಬಂದ ಹೇಳ ನೀನ, ನಿನ್ನಲ್ಲಿ ಇಲ್ಲ ಏನ ನಾನ.
ಹೌದು ಹೌದು.
ತಾತ್ಯ, ಜೀವಾತ್ಮ ಅನ್ನತಕ್ಕಂಥ ತಾತ್ಯ ದೇಹಾತ್ಮದ, ದೇಹಾತ್ಮ ಅನ್ನತಕ್ಕಂಥ ತಾತ್ಯ ಜೀವಾತ್ಮದ.
ಅದಲ್ಲ. ಹೌದು.
ನಾಶವಾಗಿ ಹೋಗುವ ಇವಳ ದೇಹಕ್ಕೆ ತಾತ್ಯ ಬಂಗಾರ ಅಂತ ಹೆಸರಿಟ್ಟಳು. ಅಜರಾಮರವಾಗಿ ಉಳಿಯುವ ನನ್ನ ಜೀವಾತ್ಮಕ ತಾತ್ಯ ಕಬ್ಬಿನಂತ ಹೆಸರಿಟ್ಟಳು.
ಹಾ, ನೋಡ್ಕ ಮಾಡಿ. ಹೌದು ಹೌದು.
ತಾತ್ಯ, ಇಷ್ಟು ವಸ್ತ್ರ ಅಲಂಕಾರದೊಳಗ ಆಯ್ತ ಹುಡುಗಿ ನನ್ನ ಕಬ್ಬಿನ ಚೂರ ಹೆಚ್ಚಿಂದ, ಇದು ಸುಳ್ಳ ಎಂದರ ತಿಳಿಸಿ ಹೇಳತ್ತೇನ ಕೇಳ ಹುಡುಗಿ ನಾನು ಇಂದ.
ಹಾ, ಹೌದು.
ತಾತ್ಯ, ನನ್ನ ಕಬ್ಬಿನ ನೇಗಲದಿಂದ ತಾತ್ಯ ಭೂಮಿಯನ್ನು ಹದ ಮಾಡಿ, ಅದೇ ಭೂಮಿಯಲ್ಲಿ ತಾತ್ಯ ಹತ್ತಿಯ ಬೀಜವನ್ನು ಹಾಕಿ, ಅದೇ ಹತ್ತಿಯ ಬೀಜದಿಂದ ತಾತ್ಯ ಇವಳು ಹುಟ್ಟಂತಹ ಪಿತಾಂಬರಿ ಯಾರಿಂದ?
ಹಾ, ಹೌದು ಹೌದು. ಅಕ್ಕಿ ನೋಡಿದ್ರಿಂದ.
ನನ್ನ ಕಬ್ಬಿನ ಚೂರದಿಂದ, ಹೌದಿಲ್ಲ ತಾತ್ಯ?
ಹೌದು, ಕಬ್ಬಿನ ಚೂರಿಂದ. ಹೌದು. ಹಾ,
ಇಷ್ಟು ವಸ್ತ್ರಾಲಂಕಾರದೊಳಗ ತಾತ್ಯ ಯಾವ ಕಾಲಕ್ಕೂ ತಾತ್ಯ ನನ್ನ ಕಬ್ಬಿನ ಚೂರ ಹೆಚ್ಚಿಂದದ
ಹೌದು.
ಅಂತ ಹೇಳ ತಾತ್ಯ.
ಹಿಂಗಳ್ಳಿ.
ಹಿಂಗ
ಯಾವ ಇನ್ಕಾದಾಗ ಬಂಗಾರ ಬಂಗಾರ ಅನ್ನೋದು ಭಾಳ ಪುಣ್ಯ ಐತಿ.
ಹಾ, ಹೌದ್ರಿ
ನಿನಗೆ ಬಂಗಾರ ಮಾಡಿ ಡೌನ್ ಆಗಿ ಕೂತ್ ನೋಡಿ.
ತಾತ್ಯ. ಏನಾತ?
ಅವಾಗ ಮನ್ಯಾನ ಬಂಗಾರ ಮಾರುವ ಮಾರುವ ಇನ್ಯ.
ನೀ ಅದಕ್ಕ ಗಂಟು ಬಿದ್ದು ಬಿಡು
ಹಾ, ಈ ಬಂಗಾರ ಮಾಡಿ ಬಿತ್ತು ಏನ್ ಮಾಡಕ್ಕಿನ್ನ?
ತಾತ್ಯ.
ಹಾ,
ಬಂಗಾರ ಮಾರುಕಟ್ಟೆ ಹೆಂಗ ಡೌನ್ ಆತಪ್ಪ?
ಹೆಂಗ ಡೌನ್ ಆತಾರ?
ಹಾ,
ಈ ಕಬ್ಬಿನ ಹೆಚ್ಚು ಮಾಡಿ ತೋರಿಸ್ತಾರ, ತೋರಿಸ್ರ ಅವ್ರು.
ಕಬ್ಬಿನ ಹೆಚ್ಚಾತ, ಅದ ಹೆಂಗ?
ಹಾ, ಕಬ್ಬಿನ ನೇಗಲವನ್ನು ಹೂಡಿ ಭೂಮಿಯನ್ನು ಹದ ಮಾಡಿ ಹತ್ತಿ ಬೀಜವನ್ನು ಹಾಕಿ
ಕೂಡಿ ಅದ ಮಾಡಿ. ಹಾ,
ಹುಟ್ಟಂತ ಪಿತಾಂಬರಿ ಎತ್ತರಿಂದ ಕಬ್ಬಿನ ಚೂರಿಂದ, ಅವನ ಕಬ್ಬಿನ ಚೂರದಕ್ಕ ನಿಮ್ಮ ಅಣ್ಣಕ ಗೌರ್ಮೆಂಟ್ ಹಜಾರ ಅದಾಗ್ತದೆ.
ತಾತ್ಯ ಒಂದು ಕಬ್ಬಿನ ಚೂರದಿಂದ ಹಾ ಹಾ ಏ ತಾತ್ಯ, ಅದ ಹಜಾರ್ ಅಲ್ಲ, ಹರಾಜ್ ಅನ್ನಕ್ ಬರ್ಬೇಕು.
ಹಾ, ಹರಾಜ್ ಆಗ್ತದೆ. ನಾವ್ ಅನ್ನಕ್ ಬರದಲ್ಲ ಬಾವ, ಹರಾಜಾಗಿ ಹೋಯ್ತನಕ.
ಹಾ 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 ತಾತ್ಯ, ಅಂದ್ರ ಕಬ್ಬಿನ ಹೆಚ್ಚೈತಿ, ಬಂಗಾರ ಕಡಿಮೆ ಆತು ಹೇಳ್ತಾರೆ ಇವ್ರ.
ಹೌದು ಹೌದು, ಹಾ ಹೇಳ್ತಾರ ಅವ್ರ ಮತ್ತ.
ತಾತ್ಯ, ಇವರ ಕಬ್ಬಿನ ಹೆಚ್ಚತ್ ಹೇಳ್ತಾರಲ್ಲ, ಇವರ ಕಬ್ಬಿನ ತಾತ ಎಲ್ಲಿ ಹುಟ್ಟಿತು?
ಹಾ ಹೌದ್ರಿ, ಕೇಳುನ್ರ ಏನ
ಕೇಳ
ತಾತ ಏನಾಯ್ತು?
ಕಬ್ಬಿಣಲ್ಲಿ ಹುಡಿತ
ತಾತ್ಯ ಭೂಮಿಯಲ್ಲಿ
ಭೂಮಿ ಆಗ್ರಿ, ಬಂಗಾರ
ತಾತ್ಯ. ಬಂಗಾರ
ಅದು ಅಲ್ಲಿ,
ತಾತ್ಯ, ಬೆಳ್ಳಿ
ಬೆಳ್ಳಿ.
ಅದು ಅಲ್ಲಿ.
ತಾತ್ಯ.
ಹೌದು
ಕಬ್ಬಿನ ಹುಟ್ಟಿದ ಭೂಮಿ ಒಳಗ, ಬಂಗಾರ ಹುಟ್ಟಿದ ಭೂಮಿ ಒಳಗ, ಬೆಳ್ಳಿ ಹುಟ್ಟಿದ್ದು ಈ ಭೂಮಿ ಒಳಗ.
ಹೌದು, ಭೂಮಿ ಒಳಗಲ್ಲ, ಭೂಮಿ ಒಳಗಲ್ಲ.
ತಾತ್ಯ, ಇದು ಅಲ್ಲದೆ ಕುಂಡದ ಭೂಮಿಯಾಗ, ನಿಲ್ಲದ ಭೂಮಿ ಒಳಗ ತಾತ್ಯ ಊಟ ಮಾಡೋ ಆಹಾರ ಹುಟ್ಟಿದು ಈ ಭೂಮಿ ಒಳಗ.
ಹೌದು ಹೌದು ಹೌದು, ಭೂಮಿಯಾಗ. ಹೌದು,
ತಾತ್ಯ, ಭೂಮಿ ಅಂದ್ರ ಏನ?
ಒಂದು ಹೆಣ್ಣು ರೀ.
ಒಂದು ಹೆಣ್ಣ.
ಹೌದು ಹೌದು
ಹೆಣ್ಣಂದ್ರ ಒಂದು ಭೂಮಿ. ತಾತ, ಇಷ್ಟೆಲ್ಲ ಹುಟ್ಟಿದವು ಒಂದು ಹೆಣ್ಣಿನಿಂದ.
ಹೌದು.
ಈ ಗಂಡಿನಿಂದ ಏನು ಹುಟ್ಟೈತಿ?
ಏನು ಹುಟ್ಟೈತ್ರಿ, ಏನು ಕಮ್ಮಿ ತೋರ್ಸ್ಕೊಂಡು ಕೇಳುನ್ರಲ್ಲ.
ಏನ ಅಮ್ಮ ಏನು ಮಾಡಿದಾನು
ತಾತ ಏನಾಯ್ತು?
ಏನ
ಹಾ ಹಾ
ಬಂಗಾರ ಹುಟ್ಟಿದ ಭೂಮಿಯಾಗ, ಬೆಳ್ಳಿ ಹುಟ್ಟಿದ ಭೂಮಿಯಾಗ, ಉಣ್ಣು ಆಹಾರ ಹುಟ್ಟಿದ ಭೂಮಿಯಾಗ, ನಿಲ್ಲೋದು ಭೂಮಿಯಾಗ, ಕುಂಡ್ರೋದು ಭೂಮಿಯಾಗ, ಮಲಗೋದು ಭೂಮಿಯಾಗ, ಏನು ಮಾಡ್ತಿ ಮಾಡಲ್ಲ ಇಲ್ಲೇ ಮಾಡೋದು ಭೂಮಿಯಾಗ.
ಹೌದು. ಹಾ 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 ಭೂಮ್ಯಾಗ. ಹಾ ಹಾ
ಎಲ್ಲಿ?
ಒಂದು ಬಾಯ್ಲೆ
ನಿನ್ನಿಂದ ಏನ ಕಮಾಯಿ ಮಾಡಿದ್ ಕೇಳ್ತಾರ ಅವ್ರು.
ತಾತ್ಯ, ಏನ್ ಹುಟ್ಟಿದ್ದೆಲ್ಲ ಭೂಮ್ಯಾಗ ಹುಟ್ಟೈತಿ, ನಿಂದ ಗಂಡಿಂದ ಏನೈತಿ ಅಂತ ಕೇಳ.
ಹೌದು ಹೌದು, ಏನ್ ಮಾಡಿದ್ ಕೇಳ್ತಾರ.
ಕರೆಕ್ಟ್ ಐತ್ಲ ತಾತ್ಯ?
ಹಾ ಹೌದು,
ಈ ಭೂಮಿಯನ್ನು ಹೊತ್ತವ ಯಾರ?
ಯಾರ
ಆದಿಶೇಷ ನಾರಾಯಣ.
ಆತನ ಗಂಡಸೋ ಅಥವಾ ಹೆಂಗಸೋ?
ಆತನು ಗಂಡಸ, ಅವನ ಹಡದವ್ರು ಯಾರ?
ಯಾರ?
ಅವನ ಹಡದವ್ರ ಹೆಣ್ಣ.
ಹೌದು,
ಆದ್ರ ಹೆಣ್ಣಿನ ಸೃಷ್ಟಿ ನಿರ್ಮಾಣ ಮಾಡಿದವ್ರು ಯಾರ?
ತಾತ ಯಾರು ಮಾಡಿದ್ರು?
ಈ ಉತ್ತರ ಭೂಪ.
ಯಾಕೆ ಮಾಡಬೇಕಾಗಿತ್ತು?
ಯಾಕ ಮಾಡಿದ್ರು
ತಾತ್ಯ, ಪ್ರಜಾಪ್ರಭುತ್ವ ಬೆಳಿಬೇಕಾಗಿತ್ತ, ಸೃಷ್ಟಿ ನಿರ್ಮಾಣ ಆಗಬೇಕಾಗಿತ್ತ.
ಹೌದು ಹೌದು, ಆಗ್ಬೇಕಾಗಿತ್ತು.
ಆದ ಕಾರಣ ತಾತ್ಯ ಈ ಹೆಣ್ಣಿನ ಮೂರ್ತಿ ತಾತ್ಯಾನ ನಿರ್ಮಾಣ ಮಾಡ್ಕೊಂಡದ.
ಹಾ
ತಾತ್ಯ?
ಹೌದು.
ಯಾಕೆ ಬೇಕಾಗಿತ್ತದ?
ಆದ್ರೆ ಪ್ರಜಾಪುರ ತುಂಬತ್ತಾಗಿತ್ರಿ ತಿತ್ತಿಲ್ಲ.
ಹಾ ಹಾ ಹಾ
ಮತ್ ಏನೇ ಭಾಳ ಹೇಳಿದ್ ಬಿಡವ ಅವ. ನೀ ಕೇಳ್ತಂದ ನಾ ಗಪ್ಪ ಆತ ಕೇಳಂದ ಗಪ್ಪ ಇತ್ತು ನೋಡ.
ಹಾ ಹಾ
ನೋಡುವ ಇದ ಏನ ನೀ ಕೇಳಿ ನೀ ಹೇಳ.
ಹಾ ಹೇಳ್ರಿ.
ತಾತ್ಯ, ತಾರಾದೇವಿ ಗಂಡ ಪ್ರಷ್ಟಾಪತಿ ಋಷಿ.
ಹಾ ಹೌದು, ಋಷಿ.
ಗಂಡಸ ಮನ್ಯಾಗ ಇರಾಕಾಗೆ ದೇವಲೋಕದ ಇಂದ್ರ ಮ್ಯಾಲ ಯಾಕೆ ಮನಸ್ಸು ಬಾಯಿ ಬೆನ್ನೈತಿ ಬಾಳು.
ಹೌದು, ಯಾಕೆ ಹೋದ್ರು ಬೆನ್ನೈತಿ ತಾರಾದೇವಿ ಗಂಡ.
ಹಾ ತಾತ ಹೇಳು.
ತಾರಾದೇವಿ ಗಂಡ ಭಟ್ಟಾಪತಿ ಋಷಿ.
ಹಾ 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 ತಾತ ಯಾವ ಗಂಡಸ?
ಗನಸೋನ್ ಹೆಂಗಸೋ? ಗನಸ.
ಹಾ
ಮನ್ಯಾಗ ಗಂಡಿರಕ್ಕಾಗಲಿ ದೇವಲೋಕ ಇಂದ್ರ ಬೆನ್ನ ಹತ್ತಿ ಯಾಕೆ ಹೋದಳಕ್ಕಿ?
ಹಾ ಹಾ ಯಾಕೆ ಹೋದಳು?
ಹಾ, ಮನ್ಯಾಗ ಗಂಡ ಇದ್ದೋ ಇಲ್ಲೋ.
ಹೋಗೋದಷ್ಟ ಅಲ್ದ.
ಹಾ, ತೊಟ್ಲ ಕಟ್ಟಿ ಜಗಳ ಹಾಡಿ ಉದಯನು ನಾಮಕರಣ ಇಟ್ಟಿದಾರ.
ಹಾ ಹಾ ಉದಯ್ ಅಂತ ಹೇಳಿ ಆ ಮಗುವಿಗೆ ನಾಮಕರಣ ಇಟ್ಟದಾರ.
ಹಾ, ನಾಮಕರಣ ಹೆಸರು ಇಟ್ಟಿದಾರ. ಹೌದ್ರಿ
ತೊಟ್ಲ ಕಟ್ಟಿ ಜೋಗಳ ಹಾಡಿ ತೂಗಿದಾರ.
ಹೌದ್ರಿ.
ಹಾ ಹಾ ಮನ್ಯಾಗ ಗಂಡ ಇರಕ್ಕಾಗ್ಲಿ ಆಕಿ ಅವನ್ ಬೆನೆ ಅಕ್ಕ ಹಚ್ಚಾಳು.
ಹಾ, ಯಾಕೆ ಹೋದಳು?
ಹೌದಲ್ರಿ ತಾತ್ಯ?
ಹಾ
ಅಕ್ಕಿ ಮನಸ್ಸು ಅವನ್ ಮ್ಯಾಲ ಆಗಿತ್ತ, ಅಕ್ಕಿ ಅವನ್ ಬೆನ್ ಹತ್ತಿ ಹೋಗಿದಾಳ.
ಹಾ
ನಂದು ಇವ್ರ ಮ್ಯಾಲ ಮನಸ್ಸಾಗೈತೆ ತಾತ್ಯ, ಅದಕ್ಕೆ ನಾನು ಬಂದದನ.
ಹಾ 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 ತಾತ್ಯ ಮೂರು ಸಂಜೆಲ್ಲ ಹಿಡಿದು ತಾತ್ಯ ಇಲ್ಲಿ ತನಕ ಎಷ್ಟೋ ತರದಿಂದ ಹೇಳಿದು, ಆದ್ರೂ ತಾತ ಇವ ನಮ್ಮ ಮಾತ ಕೇಳವಲ್ಲ.
ಹಾ, ಹೌದ್ರಿ, ಕೇಳಬಾರ್ರಲ್ಲ.
ತಾತ್ಯ ನನ್ನ ಮೇಲೆ ಮನಸ್ಸಾಗೈತಿ, ಸ್ವಲ್ಪ ಬಂದ ಹೋಗಂತ ಹೇಳ್ತಾನಲ್ಲ ತಾತ, ಇಷ್ಟೆಲ್ಲ ನನ್ನ ಮೇಲೆ ಮನಸ್ಸು ಮಾಡಿ ತಾತ ಇವ ನನ್ನ ಕೇಳ್ತಾನ ನನ್ನ ಮೇಲ್ತ.
ಹಾ ರೀ ಹಾ ರೀ, ಹೌದ್ರಿ. ಹಾ,
ತಾತ ಯಾಕೋ ನನ್ನ ಮನಸ್ಸು ಹೋಲಾಡಕೈತಪ್ಪ.
ನಿಮ್ದು
ತಾತ ಕೇಳ್ರಿ.
ಹೇಳ್ರಲ್ಲ.
ಹಾ ತಾತ್ಯ ಒಂದ ಮಾತ ಹೇಳ್ತೇನು ನಿನಗ, ತಾತ್ಯ ಒಂದ ಮಾತ ಹೇಳ್ತೇನು ನಿನಗ, ಅಗದಿ ಕೂನಿಲ್ಲೋ ಅವಂದ ನನಗ, ಅಗದಿ ಕೂನಿಲ್ಲೋ ಅವಂದ ನನಗ, ಕಾದಲೆ ಕರ್ಕೊಂಡ ಬಾರೋ ಅವನಾಯ್,
ಕಾತಲೆ ಕರ್ಕೊಂಡು ಬಾರೋ ಅವಾಗ,
ಏ ಕಾದಲೆ ಕರ್ಕೊಂಡ ಬಾರೋ ಅವನಾಯ್,
ಏಕಾತಲೆ ಕರ್ಕೊಂಡು ಬಾರೋ ಅವಾಗ.
ನೆರಿ ಹೊರಿ ಸೇರುವುದಿಲ್ಲೋ ನನಗ, ನೆರಿ ಹೊರಿ ಸೇರುವುದಿಲ್ಲೋ ನನಗ, ಇದಿಯಾಗಿ ಕುಂತಾರ ಓನ್ಯಾಗ, ಇದಿಯಾಗಿ ಕುಂತಾರ ಓನ್ಯಾಗ, ಎಂತ ಲೋಕ ಹೇಳ್ತಾರ ನಮ್ಮವರಿಗೆ,
ಏ ಎಂತಲೋಗೆ ಹೇಳ್ತಾರ ನಮ್ಮವಗೆ,
ಏ ಎಂತ ಲೋಕ ಹೇಳ್ತಾರ ನಮ್ಮವರಿಗೆ,
ಏ ಎಂತಲೋಗೆ ಹೇಳ್ತಾರ ನಮ್ಮವಗೆ.
ಬಂಡು ಪಂತ ಇರುವುದು ದೇವಗೆರ್ಯಾಗ, ಬಂಡು ಪಂತ ಇರುವುದು ದೇವಗೆರ್ಯಾಗ, ಬಸವನ ದಯ ನಮ್ಮ ಮ್ಯಾಲ, ಬಸವನ ದಯ ನಮ್ಮ ಮ್ಯಾಲ, ಮೋತಿನ ತೋರಾಯ್ದಪ್ಪಿನ ಮ್ಯಾಲ,
ಏ ಮೋತಿನೇ ದೂರಾಜಪ್ಪಿನ ಮ್ಯಾಲೆ,
ಏ ಮೋತಿನ ತೋರಾಯ್ದಪ್ಪಿನ ಮ್ಯಾಲ.
ಏ ಮೋತಿನೇ ದೂರಾಜಪ್ಪಿನ ಮ್ಯಾಲೆ.
ಏ ದಾದ್ಯಾ, ಏನ ನೀವು ನಮ್ಮ ಮನೆಗೆ ಬರ್ತೀರೋ ಅಥವಾ ನಾನ ನಿಮ್ಮ ಮನೆ ಕಡೆ ಬರ್ಲು?
ಹಾ ರೀ. ಹಾ, ನಾವ ನಿಮ್ಮ ಮನೆಗೆ ಬರ್ತೇವು.
ಯಪ್ಪ ನಾನ ಬರಕ್ಕೆ, ತಾತ ನಾನ ಬರಕ್ಕೆ.
ಬೇಡವ ಯವ್ವ, ನೀ ಬೇಡ.
ತಾತ ನಾ ಬಂದ್ರೆ ಏನಕ್ಕತಿ?
ನೀ ಬಂದ್ರನ ಇಂಥ ಕಟ್ಟಿ ಮೇಲೆ ಕೂತಂತ ಮಂದಿ ಸುಮ್ಮನೆ ಇರ್ದಿಲ್ಲ.
ಹಾ ಹಾ ಏನ್ ಮಾಡ್ತಾರಪ್ಪ?
ಬಾರಾಕ ಈ ಶೀಟ ಮಠ ಮಠ ಮಧ್ಯಾಹ್ನ ಬತ್ತು ಫೋನ್ ತಿನ್ನಿಕೆ ಯಾಕೆ ಹೊಳ್ಳಿ ಹೋತು?
ಬತ್ತು ಯಾಕೆ ಹೋತು?
ಈ ಹುಡುಗಿದಾಗ ಇಲ್ಲಿ ಏನೈತಿ,
ಆ ಓಣ್ಯಾಗಿಂದ ಇಲ್ಲಿ ಯಾಕೆ ಬಂದ?
ಇಲ್ಲಿ ಯಾಕೆ ಬಂತು?
ಹಾ
ಹಿಂಗ ಕಟ್ಟಿ ಮೇಲೆ ಕೊತ್ತ ಮಂದಿ ಪಂಚನ ಮಾಡ್ದೈತಿ.
ಹಾ ಹಾ ನೀವು ನಮ್ಮ ಮನೆಗ್ ಬಂದ್ರ ಯಾರೇನ ಅನ್ನಂಗಿಲ್ಲೇನ?
ನಾವ ನಿಮ್ಮ ಮನೆಗೆ ಬರ್ತಾವು. ಹಾ, ಅವು ಯಾರು ಏನು ಅನ್ನೋದಿಲ್ಲ.
ಯಾಕ?
ಯಾಕಂದ್ರೆ ಒಂದ್ ಜೋಡಿ ಹತ್ರ ಬೇಕಾಗಿರ್ತಾವ, ಒಂದ್ ನಾಲ್ಕು ಆರ್ಡ್ರ್ ಬೇಕಾಗಿರ್ತೈತಿ, ಒಂದ್ ಹುಡು ಸಾಮಾನ್ರಿ ಬೇಕಾಗಿರ್ತೈತಿ, ಏನಾರೇ ಬೇಕಾಗಿರ್ತೈತಿ.
ಹಾ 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 ಹೌದ್ ಹೌದು.
ಆ ಇದರೇ ಬೇಕಾ, ಏನಾರೇ ಬೇಕಾಗಿರ್ತೈತಿ. ಅವ ಹುಡು ಸಾಮಾನ ಅಂದ್ರೆ ಯಾರು ನಮ್ಗೆ ತಿಳ್ಕೋದಿಲ್ಲ ಏನು.
ಏನ? ತಾತ್ಯ ಅಂತ ಗಂಡ ಮಕ್ಕಳ ಹೊರಬಿದ್ದು ಹೋದ್ರೆ ತಾತ್ಯ ಯಾರು ಏನ್ ನೋಡೋದಿಲ್ಲ, ಬಂದ್ರ ಬಂದನ್ ಬಿಡ, ಹೋದ್ರ ಹೋದಾರ ಬಿಡ, ಅವಂದೇನು ಹೊರ ಸುಳ್ಳು ಮಗನಂತಾರ ತಾತ್ಯ.
ಹೌದು ಹೌದ್ರಿ, ಏನು ಅನ್ನೋದಿಲ್ಲ ಅವು. ಹೌದಾ? ಹಾ ಹೌದ್ರಿ.
ಅದಕ್ಕ ನೀವು ಬರ್ತೀರಿ.
ಹಾ ರೀ.
ನೀವು ನಮ್ಮ ಮನೆಗೆ ಬರ್ಬೇಕಾದ್ರ ತಾತ್ಯ ಹೆಂಗ ಬರ್ಬೇಕಪ್ಪ?
ಹಾ ರೀ. ಅವು ಹೆಂಗ್ ಬರ್ಬೇಕ್ರಿ?
ಅಗದಿ ಸಿಂಗಾರಾಗಿ, ಅಗದಿ ಟಿಪ್ ಟಾಪ್ ಆಗಿ.
ಹಾ ರೀ, ಟಿಪ್ ಟಾಪ್ ರೀ.
ನೀ ಈಗ ಸತ ಎಲ್ಲಿ ಹೋಗ್ಬೇಕ?
ಹಾ, ಪಂಡ್ರಾಪುರಕ್ರಿ.
ಪಂಡ್ರಾಪುರಕ್ಕೆ ಹೋಗ್ಬೇಕ. ಅಲ್ಲಿ ಹೋಗಿ ಒಂದು ಕುದುರೆ ತರಬೇಕು, ಕುದುರೆ ಮೇಲೆ ಕುಣ್ಸ್ಕೊಂಡ್ ಕರ್ಕೊಂಡ್ ಬರ್ಬೇಕ.
ಹಾ, ಆತ್ರಲ್ಲ.
ಓಕೆ, ಹೋಗಂಗಾರ.
ಹಾ ರೀ. ಏನ ಕೆಲ್ಸ ಗಜ್ಜ ಹಾಕಿ ನೋಡಿ ವಾರ್ತೆ.
ತಾತ್ಯ ತಾತ್ಯ, ನಿನ್ನ ಮಾತಿನ ಅರ್ಥವೇ ನನಗೆ ಗುರ್ತಾಗ್ತಾ ಇಲ್ವಲ್ಲ.
ನೀ ಏನಪ್ಪ ಏನಾರು ನಿನ್ ತಲಿ ಸಮಾನ ಇಲ್ಲ, ಏನ್ ಹೇಳ ನಿಂಗ?
ತಾತ ಏನಾತು?
ಕೆಲ್ಸ ಗಜ್ಜ ಹಾಕಿನಂದ್ರ ಮಾತ ನನ್ನಂತೆ ಕೆಲಸ ನಿನ್ನಂತೆ, ಇದಕ್ಕಾಗಿ ಕೆಲಸ ಗಜ್ಜ ಹಾಕಿನಿ, ಹೋಗು ನಡಿ.
ಹಾ ಹಾ ತಾತ್ಯ ಹೋಗುನು.
ಹಾ, ಶೃಂಗಾರ.
ತಾತ್ಯ ತಾತ್ಯ ಶೃಂಗಾರ, ತಾತ್ಯ ಶೃಂಗಾರ ಆಗಿತ್ತೆ ನೋಡು.
ಹಾ, ದೋದ್ರ ಜಡಿತಿಗಿ.
ದಡಿ ತೆಗಿಲೆ,
ಹಾ, ಏ ಪುಣ್ಯಾತ್ಮ ಸಿಕ್ಕಿ ಮಾತು ಹೇಳ
ತಿಕ್ಕಿ ತೀರ್ ತೆಗೆಂದಿ, ಮತ್ ದಡಿ ತೆಗಿಯ, ನನ್ನ ದಡಿ ಹರ ತೆಗೆ.
ದಡಿ ಹರಿಯಾತ ಓಳೆ ಮೂರ್ತಿ ಹೊಂಟೈತಿ, ದಡಿ ಹರಿಯತ್ತೇನೋ ನೀನ
ತಾತ್ಯ ತಿಕ್ಕಿ ತೀರ್ ತೆಗ್ದಂತ ಹಾಕೋದಂತ
ಹಿರಿಯ ಭಟ್ರನಪ್ಪ ಬಡಿಗೆ ಜರ್ತಗೆ.
ಜರ ತಾತ್ಯ ತೆಗೆದಂತ.
ಆ ಹೋಗತ್ತ ಅನ್ನ.
ಹಾ ತಾತ್ಯ ಹೋಗುನು. ಒಳ್ಳೆ
ಎಲೆ ಡಗ್ಗ್ಯಾಡಿ ಬೆಳಿಗ್ಗೆ ಜಾವ ಥಂಡಿ ಬಿಟ್ಟೈತಿ, ಡಗ್ಗ್ಯಾಡಿನ ಮತ್ ನಾನು ಹೆಚ್ಚಾಗಿ ಇಟ್ಕೊಂಬರ್ಬೇಕು. ಒಮ್ಮೆ ಹೋಗೇ ಬಿಡೋದು. ಹಾ, ಒಂದ ಕುಕ್ಕರ್ ಒಮ್ಮೆ ಸಿಟಿ ಆಗತ್ತೆ ಅದು. 3 ಸಿಟಿ ಕುಕ್ಕರ್ ತಂದಿಲ್ಲ ಅವರಿಂದ.
ಏ ತಾತ್ಯ, ಅಲ್ಲ ತಾತ್ಯ, ನಾನು ಬರ್ರಿ ಬರ್ರಿ ಏನಿ, ನೀವು ಬಂದಿಲ್ಲಿತ್ರಿ, ಅವ್ರು ಹೋಗಿ ಅಲ್ಯಾಕ ನಿಂತ್ರು?
ಏನಾತದ,
ಹಾ
ನಿಮ್ಮ ಮನಿಗೆ ಮ್ಯಾಲ ಮ್ಯಾಲ ಬಂದ ನಂಗೆ ಅಭ್ಯಾಸ ಐತಿ.
ಹಾ
ನಿನ್ನ ಮನಿ ಹೊಸಲು ಉಪ್ಪುರ.
ಹಾ
ಆ ಅವ ಏನ್ ಮಾಡಿದ ನೀ ಹಿಂದು ಸರದ ಒಂದ ಕುದಿಕೆ ಆಗ್ಬರ ಅವ.
ಹಾ ಹಾ. ಏ ತಾತ್ಯ, ನೀವು ಇಬ್ರು ಕೂಡಿ ಬಂದ್ರಂತ ಹೇಳಿ ತಾತ್ಯ ಬರ್ರಿ ಬರ್ರಿ ಅನ್ನಿ.
ಹಾ ಹೌದ್ರಿ. ಹಾ ಹೌದ್ರಿ.
ಬರ್ರಿ ಅಂದ್ರೆ ಬಹುವಚನ, ಬಾ ಅಂದ್ರೆ ಏಕವಚನ.
ಹಾ
ನಿನ್ನ ಬಿಟ್ಟ ಒಟ್ಟ ಬಂದಿದಂದ್ರ ಏ ಬಾಯಿಲ್ ಅಂತೀನಿ.
ಹಾ, ಬಾವೊಮ್ಮೆ ಆಗ್ಲಿ ಎಲ್ಲಿ ಎಲ್ಲಿಗಪ್ಪ.
ಸಾವಕಾಶ ಎಲ್ಲಾರು ಬಡ್ಕೊಂತೀನಿ. ತಾತ್ಯ ಇರ್ಲಿ, ಇನ್ ಮೇಲೆ ನನ್ನ ಮೇಲೆ ಪ್ರೇಮ ಇಟ್ಟು ತಾತ್ಯ ನಮ್ಮ ಮನೆ ಕರ್ಕೊಂಡ್ ಬಂದಿರಿ.
ಹಾ ರೀ. ಹಾ ಹೌದ್ರಿ. ಹೌದು.
ತಾತ್ಯನ ಮುಂದೆ ತಾತ್ಯ ನಿಮ್ಮ ಸಂಬಂಧ ಮುಕ್ಕ ಮಗ ನೀರ್ ಕೊಡ್ತಾನ, ನೀವಾದ್ರ ಕೈಕಾಲ ಮಾರಿ ತೊಳ್ಕೊಂಡ ಇದೇ ನಡಮನೆಯಲ್ಲಿ ಹೊರಕ ಚಿರು ತಟ್ಟೋಗೋದನು ಅದ್ರ ಮೇಲೆ ಕೊಂಡ್ರಿ.
ಹಾ ಹಾ ರೀ. ಹಾ ಹಾ ರೀ. ಹಾ ರೀ.
ಏನಿ ಪ್ರಿಯಾ?
ಪ್ರಿಯ
ಪ್ರಿಯ, ನೀವಾದ್ರೂ ಕೈಕಾಲ ಮಾರಿ ತೊಳ್ಕೊಂಡ್ರಾಗ್ರಿ.
ಒಳ್ಳೆ ಕೊಡುವಂತವ್ರಾಗ್ರಿ.
ಏನ
ಇಲ್ಯಾಕೋ
ಎಷ್ಟು ದವರ ಸೂರ್ಯನ ಬೆಲಿಗೇರಿಸಿದ್ವು?
ತಾತ ಬೆಳಿಗ್ಗೆ ಎಷ್ಟಂಗಾತು?
ಆ ಗುಡ್ದಾಗ ಪಾಪನಾಗ ಬಿಟ್ಟಂಗ ನೀ ಮಾಡಿ ಹಂಗದ ಗುರ್ತು ತೆಗದ.
ತಾತ ಏನಾತು? ತಾತ ಹೆಂಗಾಯ್ತು?
ಪಂಚ ಪಾಂಡವರು ಕೌರವನ ಕರೆದುಕೊಂಡು ಹೋಗಿ ಅರಗಿಲ ಮೇಲೆ ಕುಣಿಸಿ ಮೋಸ ಮಾಡ್ಬೇಕು ಹೆಂಗ ಪ್ಲಾನ್ ಹಾಕಿದ್ರಲ್ಲ
ಹೋಗಿ ಹಾ ಹಾ ಯಾರ?
ಕೌರವ ಪಾಂಡವರ.
ಹಾ ಹಾ
ಈಗ ನನ್ನ ಇವ್ರ ಮನೆ ಕರ್ಕೊಂಬಂದ ನನ್ನ ಮೋಸ ಮಾಡಿದ ಹಠ ಆಗಿತ್ತ ನಿಂದ ಸಮಾನ ಆಗ್ತಿಲ್ಲ ಈಗ.
ಹಾ ಹಾ ಯಾರ್ದ? ಹಾ ಹಾ ಏ ತಾತ ಹಾಗೇನಿಲ್ಲ.
ಹಾ
ಪಂಚ ಪಾಂಡವರು ಕೌರವರನ್ನು ಕರೆದುಕೊಂಡು ಹೋಗಿ ಅರಗಿನ ಮನೆಯಲ್ಲಿ ಕೂಸಿ ತಾತ ಮೋಸ ಮಾಡಬೇಕಂತ ಹೇಳಿದ್ದವ್ರ ಪ್ಲಾನ.
ಹೋಗಿ ಹೌದು.
ಆದ್ರೆ ತಾತ ತನ್ನ ಕೃಷ್ಣ ತಾವು ತನ್ನ ಕಪಟ ಕಾರಸ್ಥಾನದಿಂದ ಇದು ಅಲ್ಲದೆ ಭೀಮಸೇನ ಸಾಹಸದಿಂದ ಪಾರ ಮಾಡಿಬಿಟ್ಟಿಲ್ಲ.
ಹಾ ಹಾ ಪಾರ್ ಮಾಡಿದ್ಲ.
ಹಂಗ ತಾತ್ಯ ನಿನ್ನನ್ನ ಮೋಸ ಮಾಡಬೇಕಂತ ಹೇಳಿ ನನ್ನನ್ನು ಅಲ್ಲಿಗೆ ಕಳಿಸಿದ್ರು ಕೂಡ ನಿನಗೆ ಮೊದ್ಲಾಗ ಯಾಕೆ ಸುಖಾನ್ ಮಾಡಿಲ್ಲ ಸುಖಾನು ಕೊಂಡ ಹತ್ತಲಾಗ ಹಾಕೊಂಡ ಹಾ ಹಾ.
ಹಾ ಹಾ ಸುಖಾಣಿ ಇದು. ಹಾ ಹಾ ಆತು, ಧೈರ್ಯ ಕುಂತ ಬಿಡನ್. ಹಾ ಹಾ
ಏನ್ ಹೋಗಿ ಬಸಲಾಕೊಂಡದ
ಬಸಲ ಇದು
ಕಣ್ಣಾಗೇನ ಮಣ್ಣು ಹಾಕೊಂಡೇನ?
ಎಟ್ ನುನೂಪ್ ಐತವ ನಿನ್ನ ಬಸಲ.
ಏ ದಾದ್ಯಾ, ನನ್ನ ಗಂಡ ದಿನಾಲು ಏರ್ತಾನಲ್ಲಿ, ಅದಕ್ಕ ಹಂಗಾಗೈತದ ಬಚ್ಚಲ.
ಹಾ ದಿನಾಲು ಇರ್ತಿ. ನಿನ್ನ ಗಂಡ ಕಾವಾಗಿತ್ತನ್?
ಯಾಕ ಕಾವಾದ್ರ ಅಟ್ಟ ಇರ್ತಾರೇನ?
ಹಾ ಅದೇ ನಿನ್ ಗಂಡ ಕಾವಾಗಿತ್ತ ಅಮ್ಮನ ಇನ್ನ
ಹಾ, ಕಾವೇನಾಗಿಲ್ಲ, ನಾ ದಿನ ಇರ್ತಾನ.
ದಿನ ಇರ್ತಿ.
ಹೌದ್ರಿ.
ಹೋಗ್ 4 ರೂಪಾಯಿ ಊರ್ ಕೆಡಿಸಿ ನಿನ್ನ ಮಾತು ಕೇಳಿ ಹೆಣ್ಮಕ್ಳೆಲ್ಲ ಜನ ಎರ್ಕೋದ್ ಕೊಡ್ತಾರೆ ಎರಡು ವೇಳೆ ತಗದ ಬಗ್ಸಿ ಬಿಟ್ಟು.
ಹಾ ಹಾ, ಹೊಲ್ದ ತಗದ ಬಿಟ್ಟ ತಾತ್ಯ.
ಹಾ ಅದನ್ನ ಮಾಡ್ಯಾರ ತಗದ.
ಗಂಡನ ಮೇಲೆ ಪ್ರೀತಿ ಇದ್ರೆ ಎಲ್ಲಾರು ಎರ್ಕೊ ತಕೊಂಡತಾರ, ನಿನ್ನಂಗ ಹೋಗ್ಲಿ ಬಿಡದ್ ಬಾವ ಬಿಡಂಗಿಲ್ಲ.
ಹಾ 4 ರೂಪಾಯಿ ಊರ್ ಕೆಡಿಸಿ ಹೋಗ್.
ನೀ ಕೆಡ್ಸಿ ಎಲ್ಲಾರ ಸರ್ಕೊಂಡಲ್ಲ ಆಂಟಿ ಕೊಟ್ಟ ಚುಚ್ಚಿದಾವ ಎಲ್ಲಾರ.
ಒಂದೊಂದಿನ ಗುಳು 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 ಮಾಡ್ತಾವ ಯವ್ವ. ಹಾ ಕಸ ಪಸ ಹೊಡಿತೀರಿ ಎಲ್ಲೋ.
ತಾತ್ಯ ಅಲ್ಲ ತಾತ್ಯ, ಇಟ್ಟೆಲ್ಲ ಹೇಳಕತ್ತಿ ನಿನ್ನೆ ಮನ್ಯಾಗ ಯವ್ವ ಏನ್ ಎರದಾಳ ನಿನ್ ಹಂಗ ಬಿಟ್ಟದಾಳ.
ಹಾ ಹಾ ನಮ್ಮ ಎರ್ಕೊಳ್ಳೋ ಪದ್ಧತಿ ಬೇರೆ,
ನಿನ್ನ
ಎರ್ಕೊಳ್ಳೋ ಎದು ಎರಿ ಪದ್ಧತಿ ಬೇರೆ.
ಪದ್ಧತಿ ಬೇರೆ ಐತೆ, ಅದ ಹೆಂಗ?
ಹಾ ಅವು ಒಮ್ಮೆ 3 ತಿಥಿ ಮಾಡ್ತಾವ ನಾವು ಒಂದು ದಿವಸನಾಗ.
ಆಹಾ, ಅಂದ್ರ ಒಮ್ಮೆ ಎರದ್ರ ಮೂರು ತಿಥಿ ಒಮ್ಮೆ ಮಾಡಿ ಮುಗಿಸ್ತೀರಿ.
ಹಾ ಒಮ್ಮೆ ಮಾಡ್ತಾವ ನಾವು.
ಮೂರು ತಿಥಿ ಯಾವ್ಯಾವಪ್ಪ?
ಹಬ್ಬ ಹೋಳಿನಿ, ಹಬ್ಬ ಮೊಹರಮ್ಮ.
ಹೋಳಿ ಹುಣ್ಣಿಮೆ ಹಬ್ಬ. ಹಾ ಹಾ, ಹೋಳಿ ಹುಣ್ಣಿಮೆ ಹಬ್ಬ ಮೊಹರಮ್ಮ, ಇವು ಮೂರು ಒಮ್ಮೆ ತಿಥಿ ಮಾಡ್ತೀರಿ.
ಹಾ ರೀ ಒಮ್ಮೆ ಮಾಡ್ತಾವ್ರಿ.
ಫಸ್ಟ್ ಮೊದ್ಲೇದ್ ಹೆಂಗ್ ಮಾಡ್ತೀರಿ?
ಹೆಂಗಂದ್ರೆ ಅವ ಈಗ ಯಾಕೋ ನಮ್ಮ ಬಸ್ಕೊಂಡ್ಯ ಚಲೋದ ಬಿಡ. ಆ ವಾಸುಲ್ಲ ಬಸ್ಕೊಂಡ್ಯಾ ಒಮ್ಮೆ ಸೋಮವಾರ ಬಂದಿರ್ತೈತೆ, ಇಲ್ಲ ಆಗದೆ ಬಸ್ ಸ್ಟ್ಯಾಂಡ್ದಾಗ ಮೂರದಾಗ ಸಿಕ್ಕ ನಿಷೇಧಾಗ ಸಾಯ್ತು. ಅವನ ಆಯ್ತು ಮತ್ತೆ ಕಳೆದು ಏನು ಮಾಡೋದು? ನನಗೆ ಫೋನ್ ಮಾಡ್ತಾಳೆ ಅಶೋಕ, ನನ್ನ ಗಂಡ ಏನಾಗಿತ್ತು ನೋಡು ಅತಲಿ ಏನ ಕಾಲ ಕೈ ಮುರ್ಕೊಂಡು ಏನ ಹೋದೋ ಅತಲಿ ತೋಟ ಹೊಡೆದ ನನಗೆ ಹೇಳ್ತಾಳೆ.
ಹಾ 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 ಅದ ಹಾ
ಏನ ಆ ಕಡೆ ಬಂದ್ರೆ ಇವನ್ ಹೆಣ್ಮಕ್ಳು ಹೋಗಿದ್ದಾರೆ, ಕಡ್ಕೋತ ಬಂದ್ರೆ ಆ ಕಡೆ ಹೋಳಿನ ಆತ.
ಅದ ಹೋಳಿ ನೀವು ಆತ.
ಹಾ ಅವು ಹಬ್ಬ ಸಹ ಹೊರಗೆ ತರ್ತಾರ,
ಇನ್ ಮುಂದೆ ಹಬ್ಬ. ಹ್ಮ್ ಹಾ
ಜಳಕ ಮಾಡಿಸ್ತಾರ, ಕುರ್ಚಿ ಮೇಲೆ ಕುಣಿಸಿ ಆರತಿ ಮಾಡ್ತಾರ.
ಆರತಿ ಮಾಡ್ತಾರಲ್ಲ, ಅದ್ ಹಬ್ಬದಾಗ.
ಅದು ಯಾವಾಗ ಮಾಡ್ತಾರೋ? ಹಬ್ಬದಾಗ.
ಇದು ಹಬ್ಬ ಆತ.
ಇದು ಹಬ್ಬ ಆತಾವು.
ಇನ್ನು ಮುಂದೆ ಮೊಹರಮ್ಮ
3 ತಾಸು ಗುದ್ದು ಬಿದ್ದು ಅಲ್ಲಿ
ಎಲ್ಲಿ?
ಗುರ್ ತನಕ ಗುದ್ದು ಬಿದ್ರ ಇವನು ಹತ್ತರ 8 ಕಾಲಿನ ಮಂಟ ಮೇಲೆ ಸದರಿಗೆ ಹೊಂಟಿ ಆತರಿ.
ಹಾ ಹಾ ಅಂದ್ರ ತಾತ್ಯ ಅಮಾಶೆ ಆದ 3 ದನಕ್ಕೆ ಇಲ್ಲಿ ಬಿದ್ರ.
ಹಾ ಹಾ ಅಲ್ಲಿ ಬಿದ್ರೆ ಇಲ್ಲಿ 3 ತಾಸಿನಾಗ
ಆಹಾ ಇದು ಹೋದ 3 ತಾಸಿನ ಯಾಕಂದ್ರ ಓದ್ಲಿ ಬಿದ್ದು ಅನ್ನ.
ಇಲ್ಲಿ ಗೊದ್ಲಿ ಬಸನು ಬಸನ್ಯಾನು.
ತಾತ್ಯ ಇಟ್ಟೆಲ್ಲ ಪಾಪ ಅವ್ರ ತಿಥಿಯನ್ನ ಮಾಡತಿ, ನಿನ್ನ ತಿಥಿ ಯಾವಾಗ?
ಹಾ ಹಾ ಎಲ್ಲ ನಿಮ್ಮ ಅವನು ಎಲ್ಲರೂ ನಿಮ್ಮನ್ನ ಕಳಿಸುವ ನನ್ನ, ನಿಮ್ಮನ್ನ ಕಳಿಸುವ ನನ್ನ.
ತಾತ್ಯ ನೋಡ್ರಿ ಎಲ್ಲಿ ಬಿಡಪ್ಪ, ಅಲ್ಲಿ ಅಡಿ ಗುಡ್ದ ಚುಚ್ಚಿದ ಸರ್ಕೊಂಡಿನ್ ಸಾಕು.
ಹಾ ಅಂದ್ರೆ ಗುಳಾಡ್ಸತ್ತ ಬಿಡವ ಕಾಲೆಲ್ಲ ಡಬಲ್.
ಹಾ ಸರ್ಕೊಂಡಿನ್.
ಯಾವ ಅವ ತೂಕ ಮಾಡಿ ಕೊಡು, ನೀ ಏನು ಕೊಟ್ಟು ಹೇಳ ನಂಗೆ, ತೂಕ ಮಾಡಿ ಕೊಡ. ಮುರು ಮುರು ಕಿಸಿ ಹಾಕೋತ ದಾರು ಕೊರ ಹಾಕಬೇಕಾದವ್ ರಾತ್ರಿ ಅವು ಎಲ್ಲ ಕಂಪ್ನಿ ಮಂದಿ ಚಲೋ ಐತಾವು. ಅವೊಬ್ಬ ಸುಮಾರ್ದ ಹುಡುಗ ಅವ. ಏನ ಏನು ಹುಡುಗಿ ಬೇರಿಕೆ ಐತು, ಸಣ್ಣಗಿನ ಕೊಡಕ್ಕೆ ದೊಡ್ಡ ಕಡಿಗೆ ಹಾಕಿ, ಸಣ್ಣಗಿನ ಕೊಡಕ್ಕೆ ದೊಡ್ಡ ಕಡಿಗೆ ಹಾಕಿ ನೀ ಆಕೆ ಸಣ್ಣಕ್ಕೆ, ಆಕೆ ಸಣ್ಣಕ್ಕಿ.
ತಾತ್ಯ ಸಣ್ಣ ಅಕ್ಕಿ ಅಕ್ಕಿ
ಹಾ ಆಕೆ ಸಣ್ಣಕ್ಕಿನ ಹೇಳ್ತಾನ ಆಕೆಲ್ಲ ಮತ್ತ
ಹಂಗಂದ್ರ ಏನ್ ಗೊತ್ತಿಲ್ಲ ನಿನ್ಗ?
ಅಂದ್ರೆ ಕಿಚಡಿ ಮಾಮ ಈಗ ಹೇಳಕ ದವಳಕಿನ
ಕಿಚಡಿ ಮಾಮ. ಏನಿ ಪ್ರಿಯಾ, ನಿಮ್ಮ ಸಂಬಂಧ ನಾನಾದ್ರೂ ಬಾಸುಮತಿ ಅನ್ನ ನೀಡ್ತಾ ಇದ್ದೇನೆ ಪ್ರಿಯಾ. ತಗೋ.
ಏನ ಹುಡುಗಿ ಏನಕ್ಕೆ ಬೇರಿಕೆ ಐತು? ಆ ಬಾತ ಮರಕ್ಕಿ ಮನ್ತನ ಬರೋಲ್ಲ ಮನ್ಯಾಗಿಂದ ಬಾತ ಮರಿ ಕೊಡಕ್ಕೆ ಚಲೋ ಮರಿ ಕಡಿಗೆ ಹಾಕಿ.
ಏ ತಾತ್ಯ, ಬಾಸುಮತಿ ಅಲ್ಲ, ಬಾಸುಮತಿ ಅನ್ನ,
ಹಾ ಬಾತಮತಿ
ಬಾಸುಮತಿ ಅನ್ನ ಅಂದ್ರೆ ವಾಸನ ಅನ್ನ.
ಅಂದ್ರೆ ಹಳಿಸಿದ
ಹಳಸಿ ತಿಂತಾರೇನ?
ಮತ್ತೆ ವಾಸಿನ ಹೆಂಗಿರ್ತೈತಿ?
ಹಳಸಿ ತಿಂದಂಗಾಗಿದೆ ಯಾಂಬರ್ಲಿ ಸಿಕ್ಕಲ್ಲಿ.
ಹಾ, ನಿಂದೆಂತ ವಾಸನೆ ಇರ್ತೈತಿ ಅನ್ನ
ಅದ ಗಮ ಗಮ ವಾಸದ.
ಘಮ ಘಮ.
ಹಾ,
ನೀನು ಹೊತ್ತು ಮನುಷ್ಯ ಹೇಳ್ಬೇಕಾಗಿತ್ತು.
ಏನ್ ಮಾಡ್ತಿದ್ದಿ?
ಪಂತ್ರಿಗೆ ಒಂದು 10 ಕಿಲೋ ಅಕ್ಕಿ ಹಾಕಿ ಹಾಕಿ ಮ್ಯಾಲ ಪ್ಲೇಟ್ ಮುಚ್ಚಿ ಒಂದು ಕ್ವಿಂಟಲ್ ಕಲ್ಲಿಡಕ್ಕೆ ಹಚ್ತಿನ್ಲ, ಒಳಗೆ ಬಜಾ ಗುರಿ ಹಚ್ಚಿ ಹೇಳ ಪ್ಲೇಟ್ ಬಾ ತೆಗಿತಾರ.
ಹಾ ಹಾ ಹಾ, ತಗದ್ರ.
ಬೀರ್ಗಡ್ಡಿ ಊರೆಲ್ಲ ಚಕ್ ಘಮ ಘಮ ನಾರ್ತೈತ್ ತೀತಿಲ್ಲ.
ಹಾ ಹಾ, ತಿಂದ ನೀ ತಿಂದು ಹೋಗ್ತೀನಂತೆ.
ವಾಸಿನ ತನಗೆ ಮಕ ನೋಡಿ ಹೆಂಗಾಗಿತ್ತು ಅಂತ ವಾಸಿನ ತಿಂದು.
ನೀನ್ ಮಾರಿ ಯಾಕೆ ಐತಿ ಸರ್ಕೊಂಡ ನೀನ
ಹಾ, ಕುಜನ್ ತಗೋ ಸರದ್.
ಊಟ ಮಾಡೋದ್ರಾಗ್ರಿ. ಏ ದದ್ಯಾ, ನಿಮ್ ಜೊಟ್ಟ ಏನತ?
ನಾ ಜೋಡ ಅಂದ್ರ ಅಟ ಬೀಳ್ತಾನ.
ಹಾ ತಾತ್ಯ, ಜೋಡ ಅಂದ್ರೆ ಏನಂತ ಹೇಳ್ತೀನಿ ನೀನ?
ನಾ ಕ್ವಾಟ್ಲಿ ಗುರು.
ಮೊದ್ಲ ತೊಡಗು ಸುಳಿ ಮಗನ ಅರ್ಥ ಆಯ್ತ ನೋಡ್ ತಾತ್ಯ, ಊಟ ಮಾಡೋ ಸಾಮಾನಕ್ಕ ನಾನ ಜೋಡ್ನ ಅಂತ ಹೇಳತ್ತ ನಿನಗ.
ಹಾ, ಆದ್ರೆ ಬುಡಕಾಯವ.
ಹೌದ್ರಿ, ತಗೋರಿ ಮುಕ್ಕಮಗಿ ಒಡಕ್ ಪ್ರಯಾಣ ತೋತತೆ. ಇನ್ನು ಮುಂದೆ ನಿಮ್ಮ ಸಂಬಂಧ ರಾಗಿ ರೊಟ್ಟಿ, ಬೆಳ್ಳುಳ್ಳಿ ಖಾರ, ಪುಂಡಿ ಪಲ್ಯ, ಹುಳ ನುಚ್ಚ ತೋರಿ.
ಹಾ ರೀ, ಹಾ ರೀ, ಹಾ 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 ರೀ. ಅವು
ಹಾ,
ನಿನ್ನ ಮನ್ಯಾಗ ಹೇಳ್ತಿಲ್ಲ ಅಮನಾತೀನಿ ಅವನ.
ಯಾಕ ಐತಿಲ್ಲ
ಇದು ಪತ್ತೆ ಕೂಳೆ ಯಾವದು ನಮ್ಮ ಅಜ್ಜಾಗ ನಾಯಿ ಕಡ್ದು
ಮತ್ತೆ? ನಿಮ್ಮ ಅಜ್ಜಾಗ ನಾಯಿ ಕಡ್ದತ್ತ,
ಅವ ಮಂಗ್ಯ ಸುಳಿ ಮಗ ಪತ್ತೆ ಮಾಡ ಸತ್ತು ಹೋದ.
ಅವ ಪತ್ತೆ ಮಾಡ್ಲಿಲ್ಲ, ಸತ್ ಹೋದ.
ಹಾ, ಸತ್ತು ಹೋದಾಗ ನಾ ಪತ್ತೆ ಮಾಡೋ ಪಾಳಿ ಬಂದೈತಿ.
ಈಗ ಈ ಮಂಗ್ಯ ಸುಳ್ಳು ಪತ್ತೆ ಮಾಡತಾನ.
ಹೌದು ಹೌದು.
ತಾತ್ಯ, ನಿನಗ ನಾಯಿ ಕಡಿತಂದ್ರ, ಅವನ್ ಕಡಿತಂದ್ರ ಒಟ್ಟ ಮಂಗ್ಯನ ಮಗ ಗೊತ್ತಕ್ಕ ಸರ್ ಬಿಡುವಂಗಿಲ್ಲ.
ನನ್ನ ಮೊಮ್ಮಗ, ಅವನ ಮೊಮ್ಮಗ. ಹಾ ರೀ, ಹಾ ಹಾ ಹಾ.
ತಾತ್ಯ, ಇದೆಲ್ಲ ಪತ್ಯದ ಊಟ ಐತೆ. ಕಾಡ್ ಬ್ಯಾಡ್ ಬೇಡ್ ಬ್ಯಾಡ್ ಹೊಡಿತ ಮುಂದಕ್ ಮರಿಬ್ಯಾಡ.
ಅವು ಒಂದೆರಡು ಮೆಣಸಿನ್ಕಾಯಿ ಇಡ್ಲ, ಅಗದಿ ಹಂಗೆ ಜವಾರಿ ಇಡು.
ಮೆಣಸಿನ್ಕಾಯಿ ಎರಡಿಲ್ಲ ಒಂದೈತಿ, ಭಾಳ ಖಾರ ಐತಿ ನೋಡ.
ಹಾ, ಇಡು. ಒಂದು ಬಿಸಿಲೇರಿ ನೀರು ಇಡು, ಕೋಲ್ಡ್ ತುತ್ತು ಸಿಕ್ಕ್ರಿ ಮಲ್ಲಿ ಹೋಗಿ ಒಳಗೆ ಶಾನೆ ಅದೀನಿ. ಏನ ಮನಿ ಭಾರಿ ಆಗಿತ್ತು. ಈ ಪಂತ್ರೆಲ್ಲ ಕೂಡಿ ಯಾವ ಇಂಜಿನಿಯರ್ ತಂದಿರಿ ಆಮಲ ಭಾರಿ ಆಗಿತ್ತು. ನಾವು ಅವ್ರ ತರುಣ, ಅವ ಇಂಜಿನಿಯರ್ ತರುಣ ಭಾರಿ ಆಗಿತ್ತು. ಕರೆ ಒಂದಿಟ್ಟು ತಪ್ಪಿತ್ತು, ತಪ್ಪದು ಬಿಟ್ಟು ನೋಡು ಅಲ್ಲಿ ಗಾಡಿ ಸರಿ ಬಿಟ್ಟಿತ್ತು ನೋಡು ಅಲ್ಲಿ. ಅಲ್ಲಿ ನೋಡು, ಹೌದಾ ಬಸಲಾಗೈತಿ ಅಲ್ಲಿ ಗಾಡಿ ಸರಿ ಬಿಟ್ಟಿತ್ತು ನೋಡ ನಿನ್ನ ಉಳ್ದತ್ತು. ಹಾ, ನಾನು ನಿನ್ನ ಬಿದ್ದ ಮಂತ ಜನ ನೋಡಾಕ ಬರ್ತೈತಿ. ನಿನ್ನ ಮ್ಯಾಲೆ ಬಿದ್ರೆ ತಿಳಿತಲ್ಲ. ನೀ ಯಾವಾಗ ನೋಡಾವಿದ್ದೀನಲ್ಲ ಬರ ನಿನ್ನ ಬಾ. ಏನೋ ನಾ ನಮ್ಮ ಮನ್ಯಾಗ 4 ಮಂದಿ ನಾ ಹೋದ್ರಿ ನಡಿ, ಚಿಂತೆ ಮಾಡೋದಿಲ್ಲ ನಂದು. ನಿನ್ನ ಮ್ಯಾಲ ನನ್ ಭಾಳ ಪ್ರೀತಿ. ಮತ್ತೆ ಆ ನನ್ನ ಮೇಲೆ ಬಿಟ್ರೆ ನಾವು 4 ಮಂದಿ ಅದಾವು, ಮತ್ತೆ 3 ಮಂದಿ ವಾರಸಾದಾರ ಅದಾರ. ನಾವು ಹೋದ್ರೆ ಏನಾತ? ಹಾ, ನಿನ್ನ ತಲೆ ಸುದ್ದ ಬಂದಿಲ್ಲ.
ಯಾಕೋ ತಾತೆಯ?
ಎಲ್ಲೋ ನಾ
ತಾತ ಏನಾಯ್ತು?
ಈಗ ನಿನ್ನ ಮಾಡಿದ ಹಂಗ ಅದು ಗುರ್ತು. ಈಗ ಅಂಗನವಾಡಿ ಹುಡುಗರು ತಾಡ್ ತಗೊಂಡಂಗ ತಿನ್ಕೋ ತಿರ್ಗಾಡ್ತಾರಲ್ಲ ಅಂಗನವಾಡಿ ಹುಡುಗರು,
ತಾತ ಹೇಗಾಯ್ತು? ಯಾವ ಹುಡುಗರ? ಹಾ ಹಾ,
ಏನು ಸಾಲಿಲ್ಲ ಮುಸ್ರಿ ಮಾಡತ್ತಿ ಹೇಳಲಿ ತಾಟ್ ಇದು ಇದು ಐತಿಲ್ಲ
ಇದನ್ನ ಇದ್ರಾಗಿಂದ ನಾವ್ ಅದೇ.
ಏಡೋ ಏಡೋ ಮುಸ್ರಿ ಚಲ ಹೇಳ್ತಿ ಏನೋ ಮಾರಾಯ.
ಹಾ ತಾತ ಹಿಡಿದಲ್ ಬಾ, ಹಿಡಿದಲ್ ಬಾರೋ, ಯಾಕೆ ಮಾತಾಡತ್ತಿ?
ಹಂಗೇನಾಗಿಲ್ಲದ, ಅಲ್ಲಿ ಪತ್ಯದ ಊಟ ಐತಲ್ಲ ಅದನ್ನ ಬಿಟ್ಟ ಬಂದಿಲ್ಲಿ ಪಂಚಾಮೃತ ಕೂತೈತೆ ಅದ. ಹಾ ಹಾ ತಾತ ಇರ್ಲಿ, ಊಟ ಆತಲ್ಲ, ಬೆಸ್ಟ್ ಫಸ್ಟ್ ಕ್ಲಾಸ್ ಇಂಥ ಊಟ. ಹಾ ಇಂದು ಆಗಿಲ್ಲ, ಮುಂದೆ ಆಗೋದಿಲ್ಲ. ಎಲ್ಲಿಗೆ ಬರೋ ತಿಂದಿಲ್ಲ ಈಗ. ತಲಬರಿ ಪಾನ್ ಪಟ್ಟೆ ಸಿಗರೇಟ ಸಿಗರೇಟ ಹಂಗೆ ಯಾಕೆ ಕಲಿಸಿದಿ ಮತ್ ನೀ? ಹಾ ಹಾ ತಾತ ಹಿಡಿ ನಿನ್ ತಲಬ ಎಲ್ಲಿ ತಂಬಾಕ.